ನಮಸ್ಕಾರ ರೀ. ಈಗಿನ ರಾಮು ಐತ್ಲ, ಮುದ್ದಮ್ ಹೋಗಿ ದೊಡ್ಡ ದೊಡ್ಡ ಕುದುರೆ ಜಗಳ ತೆಗಿತಾನ ರೀ. ಒಟ್ಟ ಹಠಮಾರಿ ಅಂದ್ರೆ ಹೆಂಗಂದ್ರೆ, ಮೊದಲಿನ ರಾಮು ಹೆಂಗಿತ್ಲ ಅದ ಸೇಮ್ ಅದೇ ಥರ ನೋಡ್ರಿ. ಜಸ್ಟ್ ನೋಡ್ರಿ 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 ಯಾವ ಥರ ಮಾಡ್ತಾನೆ ನೋಡ್ರಿ. ಎದಕ್ಕೆ ಬೇಕಾಯ್ತು ಹೇಳ್ರಿ. ಒಟ್ಟು ಅವಂಗೆ ಸೋಲ್ ಅನ್ನೋದು ಗೊತ್ತಿಲ್ದಂಗೆ ಅಂದ್ರೆ ಒಟ್ಟು ಓಡಿಸ್ಬೇಕಾಗಿತ್ತು, ಒಟ್ಟು ರನ್ನಿಂಗ್ ಬೇಕನ್ನತಾನು. ಆ ವಿಡಿಯೋ ಪೂರ್ತಿ ವಿಡಿಯೋ ನಾ ತೋರಿಸ್ತೇನೆ ರೀ. ನೋಡ್ರಿ ಮುದ್ದಮ್ಮ ಅವು ದೊಡ್ಡ ದೊಡ್ಡ ಕುದುರೆಗಳನ್ನೆಲ್ಲ ಮುದ್ದಮ್ಮ ಕಾಡ್ತಾನೆ ನೋಡ್ರಿ. ನೋಡ್ರಿ ಇಲ್ಲಿ ಮುದ್ದಮ್ಮ ಒಟ್ಟು ಆತು ನೋಡ್ರಿ, ಕಾಡ ಕೆಣಕಿ ಜಗಳ ತಕ್ಕೋತಾನೆ ನೋಡ್ರಿ. ಒಂದ್ ಸ್ವಲ್ಪ ದೂರ ಆದ್ಮೇಲೆ ನೋಡ್ರಿ ಹೆಂಗೆ ದುಬ್ಳಿ ಹಾಕ್ತಾನೆ ನೋಡ್ರಿ, ಹೆಂಗೆ ಬರ್ತಾನೆ ನೋಡ್ರಿ, ಹೆಂಗೆ ಬರ್ತಾನೆ ದುಮ್ಡಿ. ಓಯ್ ಒಟ್ಟ ಜಗಳ ಅಂದ್ರೆ ಜಗಳ ತೆಗಿತಾನೆ, ಜಗಳ ತೆಗಿಯಕ್ಕೆ ಒಂದು ನಂಬರ್ ನೋಡ್ರಿ ಅಲ್ಲಿ ಹೆಂಗೆ ಬರ್ತಾನೆ ನೋಡ್ರಿ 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 ದುಂಬಡಿ ನೋಡ್ರಿ ನೋಡ್ರಿ ಸೇಮ್ ರಾಮನ್ ಐತಿ ಕೈ ದುಂಬಡಿ. ಫಸ್ಟ್ ಹೆಂಗೆ ಮಾಡ್ತಿದ್ಲ ಮೊದ್ಲು ಅವನು ಹಂಗೆ ಮಾಡ್ತಿದ್ದ. ಇವು ಹಿಂಗೆ ಮಾಡ್ತಾನೆ. ಹೊಡಕ್ ಹೋನೋ ಓಡ್ಸಕ್ ಹೋನು ಹೊಡಕ್ ಹೋನೋ ಬಾ ಬಾ ನೋಡ್ರಿ. ಒಟ್ಟು ತರಲೆ ಅಂದ್ರೆ ಯಾವ ಥರ ಐತೆ ಅಂದ್ರೆ ಬರೋ ಒಟ್ಟು ಹಠ ಅಂದ್ರೆ ಹಠ ನೋಡ್ರಿ, ಹಠ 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 ನೋಡ್ರಿ ಹೆಂಗೆ ಕಡ್ಯಾಕ ಸಿಕ್ಕಟ್ ಬರ್ತಾನೆ ನೋಡ್ರಿ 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 ಎಷ್ಟು ಹಠ ಮಾಡತಾನ ನೋಡ್ರಿ. ಈಗ ಪೂರ್ತಿ ವಿಡಿಯೋ ಓಡಿಸೋದು ವಿಡಿಯೋ ಮಾಡಿ ತೋರಿಸ್ತೇನೆ ತಡ್ರಿ. ರೋಡ್ ಕಡೆ ನಡಿ ನಡಿಯಪ್ಪ, ರೋಡ್ ಕಡೆ ನಡಿ, ನಾ ಬರ್ತಾನೆ ಹಂಗ ತಗೊಂಡ್ ನಡಿ. ಹೋಗಿ ಮುಂದೆ ಹೋಗಪ್ಪ ಈ ಕಡೆ ಹಂಗೆ. ಓಯ್ ಯಾಕ
ಈಕಿ ದುಮ್ಡಿ
ಅಲ್ಲ ಮುಂದೆ ಹೋಗಪ್ಪ ಇತ್ತಮ್ಮ.
ಯಾಕಂದ್ರೆ ಮಲ ಬಾ ಚೌಕಿ ತಗೋ, ತೋರ್ಸ ಜಸ್ಟ್ ಬಡಿಬೇಡ, ತೋರ್ಸ.
ಜಗಳ.
ನಡಿ ಕಡೆ. ಹಾಂ, ಚೌಕಿ ಬಿಡ್ಸಾಕ ಬಿಡ್ಸಲ್ಲ ಅದನ್ನ. ತರ ತರ ಮುಚ್ಚ ಮುಚ್ಚ. ಓಯ್ ಓಯ್, ಅರೆ ಯಾರ್ ಹೋ ಓಯ್ ಏ ನಮಸ್ಕಿ ಏ ರಾಮ ಹೋದ್ರೆ ಓಡ್ ಹೋದ್ ಅಂತ ಬಸ್ ಯಾಕೋ ಲಾಕ್ ತಾಯಿಲ್ಲಪ್ಪ ಬಡಗಿ ತಾಯಿ ಯಾಕೋ ಬಾ ತಾಯಿ ಬಡಿ. ಕಡೆ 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 ಈ ಕಡೆ ಬಾ ಸ್ವಾಮಿ, ಈ ಕಡೆ ಬಿಡು, ಈ ಕಡೆ ಬಾ. ಹಂಗೆ ನಡಿ.
ಕಟ್ ಮಾಡಲೆ. ಅಂದ್ರೆ ಈಗ ಹದಿನಾಲ್ಕು ತಿಂಗಳದ ಐತ್ರಲ್ಲ ಅದ, ಇದ್ರ ಮೇಲೆ ಕುಂಡಾಕ್ ಬರೋದಿಲ್ಲ ರೀ. ಅದಕ್ಕೆ ನಾವು ಹಿಂಗೆ ಕೈಯಾಗ ಹಿಡಿದು ಓಡಿಸೋದ್ರಿಂದ ಅದಕ್ಕೆ ಜಾಸ್ತಿ ಆಯಸ್ಸು ಆಗೋದಿಲ್ಲ. ಯಾ ಆಯಸ್ಸು ಆಗ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಹೊಡಿಬೇಕಾಕೈತ್ರಿ. ಈಗ ಇನ್ನೂ ಮರಿ ಐತ್ಲ, ಹಂಗೆ ಒಂದು ಒಂದೊಂದು ದಿವ್ಸ ಒಂದು ದಿವಸ ಹತ್ತು ನಿಮಿಷ, ಮರು ದಿವ್ಸ ಇಪ್ಪತ್ತು ನಿಮಿಷ ಹಿಂಗೆ ಹೊಡಿಬೋದು. ಯಾಕಂತಂದ್ರೆ ಹಿಂಗೆ ಸ ಈಗ ಫುಲ್ ಕುಬೆ ಇರ್ತೈತಿಲ್ಲ, ಅದಕ್ಕೆ ಮರಿ ಐತಿನೋ ಚಲಾಟಿಗೆ ಬರ್ತೈತಿ ರೀ. ದುಮ್ಡಿ ಹಠ ಆ ಥರದಾದಂಥ ಹಠ ಕರೆ ಮಾಡ್ತೈತಿ. ಅದಕ್ಕಾಗಿ ನಾವು ರೌಂಡಿಗೆ ತೊಗೊಂಬಂದವ್ರಿ. ತಗೋ ಕೇಳ್ತಾರೆ ರೀ, ಕುದುರೆಗಳು ಯಾಕೆ ಉಳ್ಳಾಡ್ತಾವ ಅಂತೇಳಿ. ಒಂದ್ಸರಿ ಅವು ಉಳ್ಳಾಡಿದ್ವು ಅಂದ್ರೆ ಹೊಳ್ಳಿ ಅವತ್ತು ಅವಕ್ಕೆ ದನು ಅನ್ನೋದು ಆರಿ ಬಿಡ್ತೈತೆ ರೀ. ಒಂದ್ಸರಿ ಜಸ್ಟ್ ಉಳ್ಳಾಡಿದ್ವು ಅಂದ್ರೆ ಅವತ್ರ ದನು ಎಲ್ಲ ಹೋಗಿಬಿಡ್ತೈತಿ, ಹೊಳ್ಳಿ ಮತ್ತೆ ಫ್ರೆಶ್ ಆಗಿಬಿಡ್ತಾವೆ ರೀ. ಇವತ್ತು ಕುದುರೆಯಿಂದ ಇಡೀ ದೇಶನ ಸುತ್ತ ಹಾಕ್ಬೋದು, ಆ ಥರ ಕುದುರೆಗಿರೋ ಒಂದು ಪವರ್ ರೀ. ಅದಕ್ಕೆ ನೋಡ್ರಿ, ಒಂದು ಮಷಿನ್ ಮೇಲೆಲ್ಲ ಹಾರ್ಸ್ ಪವರ್ ಅಂತ ಎದಕ್ಕೆ ಹಾಕಿರ್ತಾರೆ, ಇದಕ್ಕಾಗಿ ರೀ. ನೋಡ್ರಿ, ಈ ಥರ ಉಳ್ಳಾಡ್ಬಿಟ್ಟು ಅಂದ್ರೆ ಅವು ದನು ಎಲ್ಲ ಅವ್ರದ್ದು ಆರಿ ಬಿಡ್ತೈತೆ ರೀ. ಈ ಥರ ನೋಡ್ರಿ, ಈ ಥರ ಉಳ್ಳಾಡಿತಂದ್ರೆ ದನ ಎಲ್ಲ ಆರಿ ಬಿಡ್ತೈತೆ ರೀ ಅದ್ರದ್ದು. ಮತ್ತು ಓಡಾಕ ರೆಡಿ ಆದವ್ರಿ ಈಗ ನೋಡ್ರಿ, ಫ್ರೆಶ್ ಆಗಿಬಿಡ್ತಾವ್ರಿ. ಸ್ವಲ್ಪ ಸುಸ್ತಾಗಿದ್ದಾವ, ಫ್ರೆಶ್ ಆಗಿಬಿಡ್ತಾವೆ.